ತಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳು ಹಾಗೂ ನನ್ನ ನಮಸ್ಕಾರಗಳು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಎಂಬ ಸಂಸ್ಕೃತ ಶ್ಲೋಕದಂತೆ ತಮಗೆಲ್ಲರಿಗೂ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಹಾಗೂ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನ ಗುರುವಿನನ್ನ ಮನದಲ್ಲಿ ನೆನೆಯುತ್ತಾ, ಆರಾಧ್ಯ ದೈವನಾದ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರನ್ನ ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲಿರುವ ಶ್ರೀಗಳನ್ನ ಹಾಗೂ ಗಣ್ಯರನ್ನ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಪ್ರಾಧ್ಯಾಪಕ ಹಾಗೂ ಶಿಕ್ಷಕ ಬಳಗದವರೇ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆ ಕುರಿತು ಮಾತನಾಡುವಂದಾಗ ನನಗೆ ಬಹಳ ಖುಷಿ ಆಯಿತು. ಏಕಪ್ಪ ಅಂತ ಹೇಳಿದ್ರೆ, ಖ್ಯಾತ ಶಿಕ್ಷಕರಾದ ತತ್ವಜ್ಞಾನಿಗಳೂ ಆದ ಖ್ಯಾತ ಶಿಕ್ಷಕರಾದ ತತ್ವಜ್ಞಾನಿಗಳು ಆದ ವಿದ್ಯಾರ್ಥಿ ಪ್ರೇಮಿಗಳು ಆಗಿದ್ದ ಭಾರತ ದೇಶದ ಉಪರಾಷ್ಟ್ರಪತಿಯಾದ ಭಾರತ ದೇಶದ ರಾಷ್ಟ್ರಪತಿಯಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದೂರ ಮೂವತ್ತೇಳನೇ ಜನ್ಮ ದಿನಾಚರಣೆಯನ್ನ ನಾವು ನೀವೆಲ್ಲರೂ ಇಂದು ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ ಎಂದು ಹೇಳ್ಬೋದು. ಏಕಪ್ಪ ಅಂತಂದ್ರೆ, ಏಕೆ ನಾವು ಇದೇ ದಿನವನ್ನ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ ಅಂತ ಕೇಳಿದಾಗ, ವಿದ್ಯಾರ್ಥಿ ಪ್ರೇಮಿಗಳು ಶಿಕ್ಷಣ ಪ್ರೇಮಿಗಳು ಆಗಿರುವಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತ ದೇಶದ ಉಪರಾಷ್ಟ್ರಪತಿಯಾಗಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ ನಂತರ ಕೆಲ ಸ್ನೇಹಿತರು ಮತ್ತು ವಿದ್ಯಾರ್ಥಿಗಳು ಅವರನ್ನು ಹೋಗಿ ಕೇಳ್ತಾರೆ, ಏನಂತ? ನಾವು ನಿಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲು ಬಯಸುತ್ತೇವೆ, ತಾವು ಇದಕ್ಕೆ ಅನುಮತಿ ಕೊಡಿ ಅಂತ. ಆಗ ಸರ್ವಪಲ್ಲಿ ರಾಧಾಕೃಷ್ಣರು ಹೇಳ್ತಾರೆ, ಬಲು ಉತ್ಸಾಹಕತೆಯಿಂದ ಪ್ರೀತಿಯಿಂದ, ನೀವು ನನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಬದಲು ನಾನು ಇಷ್ಟಪಡುವಂತಹ, ನಾನು ಪ್ರೀತಿಸುವಂತಹ, ನಾನು ಗೌರವಿಸುವಂತಹ ಶಿಕ್ಷಕರ ದಿನಾಚರಣೆ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿದ್ರೆ ನಾನು ಇನ್ನೂ ಖುಷಿ ಪಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ದೇಶಾದ್ಯಂತ ಇರುವ ಶಿಕ್ಷಕರಿಗೆ ಈ ದಿನ ಗೌರವ ಸಲ್ಲಿಸುವ ಹಾಗೆ ಮಾಡಿದಲ್ಲ, ಆ ವ್ಯಕ್ತಿ ಸರ್ವಶ್ರೇಷ್ಠ ವ್ಯಕ್ತಿ ಅಂತ ಹೇಳಿದರು ತಪ್ಪಾಗಲಾರದು.
ಅದೇ ರೀತಿಯಾಗಿ ಶಾಲೆಗೆ ಬರುವಾಗ ಗಡಿಯಾರ ನೋಡಿ, ಮರಳಿ ಹೋಗುವಾಗ ಮಕ್ಕಳ ಮುಖ ನೋಡಿ. ಶಾಲೆಗೆ ಬರುವಾಗ ಗಡಿಯಾರ ನೋಡಿ, ಮರಳಿ ಹೋಗುವಾಗ ಮಕ್ಕಳ ಮುಖ ನೋಡಿ ಎಂಬ ಉಕ್ತಿಯಂತೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಉನ್ನತವಾದ ಸಮಯ ಪ್ರಜ್ಞೆ, ವಾಕ್ಚಾತುರ್ಯ, ಆದರ್ಶವನ್ನು ಅಳವಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದರು ಅಂದು. ಆದರೆ ಅವರ ಸರಿಸಮಾನರಾದ ಈ ಶಿಕ್ಷಕರು ನಮ್ಮ ಸರ್ವೋದಯ ಶಿಕ್ಷಣ ಸಂಸ್ಥೆಯಲ್ಲಿ ನಿಮಗೆ ನಮಗೆಲ್ಲರಿಗೂ ಸಿಕ್ಕಿದ್ದಾರೆ ಎಂದರೆ ಇದು.